ನಮ್ಮತ್ತೆ ಎಲ್ಲ ಹೊರಕ್ಕೆ ಹೋದ್ಲು. ಅದಕ್ಕೆ ಕಾಫಿ ಕಾಯ್ಸ್ಕೊಂಬಂದು ಕೊಟ್ಟಿನಿ, ಟೀ ಅಂತೇಳಿ ಚೆನ್ನಾಗಿ ಕುಡಿಸಿ ಅವಳಿಗೆ ಹೆಂಗಾದ್ರೂ ಮಾಡಿ ಅವ್ರ ಮಗು ಹೋಗ್ಬೇಕಷ್ಟೇ ಹೊರಕ. ನಾನೇ ಮನೆ ರಾಣಿಯಾಗಿರ್ಬೇಕು. ಹೋಗಿ ಕೊಟ್ಟು ಬರ್ತೀನಿ ಒಳಕ. ನೃತ್ಯಕ, ನೃತ್ಯಕ, ಒಳಗಡೆ ಇದ್ಯಾ? ಬಾರೆ ಅಕ್ಕ, ಟೀ ಕೊಡ್ತೀನಿ ಕುಡಿಯುವಂತೆ. ಓ, ಒಂದು ನೀನೇ, ನಾನು ಯಾರು ಅನ್ಕೊಂಬಿಟ್ಟೆ ನೋಡು. ಏನು ಇಲ್ಲಿ ಗಂಟೆ ಬಂದ್ಬಿಟ್ಟಿಯ? ಏ ನಾನೇ ಕಣಕ್ಕ. ಹ್ಞೂ, ನೀನು ಒಬ್ಳೆ ಇದ್ಯಾ ಅನ್ಕೊಂಡು ಅತ್ತೆ ಟೀ ಕೊಟ್ಟು ಬರೋಗು ಅಂತಂದ್ರ ಅದಕ್ಕೆ ಕೊಟ್ಟೋಗೋಣ ಅಂತೇಳಿ ಬಂದೆ. ಹ್ಞೂ, ಹಿಂಗೆ ತಿರ್ಗಾಡ್ಕೊಂಡು ಬಂದೆ, ಹಂಗೆ ಟೀ ಕೊಟ್ಟೋಗೋಣ ಅಂತ ತೊಗೊಂಬಂದೆ. ತಗೊಳಕ ಟೀನಾ? ಅಯ್ಯೋ, ಟೀ ಕಾಫಿ ಏನು ಕುಡಿಬೇಡ ಅಂತಂದವ್ರವ. ಹಾಂ, ಅತ್ತೆ ಬಂದು ನಾನು ಹೇಳೋವರೆಗೂ ಯಾವುದೇ ಕಾರಣಕ್ಕೂ ಯಾರೇ ಏನೇ ತಂದು ಕೊಟ್ಟರು ಕುಡಿಬೇಡ ಅಂದವ್ರು. ನಂಗೆ ಬೇಡ ಕಣವ. ಅಲ್ಲ ಕಣಮ್ಮ, ನಮ್ಮೂರೇ ನಮ್ಮ ಮೇಲೆ ನಂಬಿಕೆ ಇಟ್ಟಿಲ್ಲ ಅಂದ್ರೆ ಹೆಂಗೆ? ಹಾಂ, ಟೀ ತಾನೇ ತಂದಿರೋದು, ನಾನೇನು ವಿಷ ತಂದು ಕೊಟ್ಟಿನೇನು? ಹಾಂ, ನಾನು ನಮ್ಮ ನಾದಿನಿಗೆ ಇದು ನಮ್ಮ ಅಕ್ಕಂಗೆ ಮಗು ಆಗ್ತಿದೆ ಅನ್ನೋ ಖುಷಿಗೆ ಟೀ ಕಾಫಿ ಕಾಯಿಸ್ಕೊಂಡ್ ಬಂದಪ್ಪ. ನೀವೇನು ಈ ಥರ ಆಡ್ತೀರಾ?
ಓ, ಒಂದು ಅಮ್ಮ ಎದಕ್ಕೆ ಬಂದಿದ್ದೀಯ ಟೀ ತಕ? ನಾನು ಇವಾಗ ನೋಡ್ತಾನೆ, ಏನೋ ತಕೊಂಬಂದಿರಂಗಿದ್ದಿ, ಏನವ ಅದು? ಅಲ್ಲ ಕಣೆ ನೃತ್ಯ, ಅವಳು ಅಷ್ಟು ಪ್ರೀತಿಯಿಂದ ತಗೊಂಬಂದವಳು, ಇಸ್ಕೊಂಡು ಕುಡಿಬೇಕು ತಾನೆ. ಆ ಟೀ ತಾನೇ ತಂದಿರೋದು, ಕಾಪಿನೂ ಅಲ್ಲ ಈಟು ಅನ್ನಕ್ಕ. ಟೀ ತಾನೇ ಸ್ವಲ್ಪ ಕುಡಿಬೋದಿತ್ತು ತಾನೆ. ಏ, ಇಸ್ಕೊಂಡು ಕುಡಿ, ಅದೇ ಯಾಕಂಗಾಡ್ತಿ?
ಅಲ್ಲೇ ರೀ, ಅತ್ತೆ ಹೇಳಾರ ಯಾರೇ ಏನೇ ಕೊಟ್ಟರು ಕುಡಿಬೇಡ ತಿನ್ಬೇಡ ಅಂತೇಳಿ. ಅದಕ್ಕೆ ಅಂದಿದ್ದಷ್ಟೇ, ನಾನೇನು ಕೊಟ್ಟರು ಕುಡಿಯಲ್ಲ ಅಂತಲ್ಲ. ಅತ್ತೆನೇ ಅಂದಿರೋದು ಏನು ಕುಡಿಬೇಡ ಮಾಡಬೇಡ ಅಂತೇಳಿ.
ಅಯ್ಯೋ, ಅವ್ವ ತಾನೇ, ಏನು ಬೈಯಕ್ಕಿಲ್ಲ. ಅವ ಅವನೇ ಕೊಟ್ಟು ಕಳ್ಸಿರಂಗ ಅವಳೆ ಅವಳೇನು ಸುಮ್ ಸುಮ್ ತರಕ್ಕೆ ಹುಚ್ಚೇನ? ಕಾಪಿನೋ ಟೀನೋ ನೀ ಸುಸ್ತಾಗಿರ್ತಿ ಅಂದ್ಬಿಟ್ಟು ಕೊಟ್ಟು ಕಳ್ಸೋಳೆ, ಕುಡಿ, ಏನಾಗಕ್ಕಿಲ್ಲ. ನಮ್ಮ ಕಡೆಯವರೆಲ್ಲ ಟೀ ಕುಡ್ದು ಚೆನ್ನಾಗಿಲ್ಲ ಏನ? ಹಾಂ, ದಿನ ಅವನೇ ಕಾಯ್ಸ್ಕೊಂಡು ಕುಡಿತಾವಪ್ಪ, ಬೇಸಿರ್ತಾರ, ಕೊಡು ಕುಡಿ, ಏನಾಗಕ್ಕಿಲ್ಲ, ಕುಡಿ.
ಸರಿ ಕೊಡ. ಹ್ಞೂ, ಇಷ್ಟು ಹೇಳ್ತಿದ್ದೆ ಅಂದ್ಮೇಲೆ ಇಸ್ಕೊಂಡು ಕುಡಿತೀನಿ. ನಮ್ಮ ಮನೆಯವರು ಇಷ್ಟು ಹೇಳ್ತಿದ್ದಾರೆ, ಕೊಡು ಕುಡಿತೀನಿ. ಇದು ನಮ್ಮ ಅಕ್ಕ ಅಂದರೆ, ನನ್ನ ವಾರ್ಗಿತ್ತಿ ಅಂದರೆ ಈ ಥರ ಇರ್ಬೇಕಕ್ಕ. ಅದಕ್ಕೆ ನಾನು ನಿನ್ಗಂದ್ರೆ ನೀನಂದ್ರೆ ನಂಗೆ ತುಂಬ ಇಷ್ಟ. ಹ್ಞೂ, ಕಾಫಿ ಟೀ ಕುಡಿಬೇಕಕ್ಕ, ಗೋಬಿ ಗಿಬಿ ತಿನ್ಬಾರ್ದು. ಅದೇನು ಭಗವಂತ ಹತ್ರ ತಗೊಬೇಕು ಅಂತ ಇರುತ್ತಕ್ಕ. ಇವಾಗೆಲ್ಲ ತಿನ್ನೋರೆಲ್ಲ ತಿಂದಿಲ್ಲೇನ? ಹಾಂ, ಆದ್ರೂ ಮಗು ಆಗಲ್ಲೇನ ಅವ್ರಿಗೆ? ಸಿಗರೇಟು ಸ್ಮೋಕು ಎಣ್ಣೆ ಎಲ್ಲ ಕುಡಿತಾರೆ, ಅವ್ರಿಗೆ ಆಗ್ತಾವಂತೆ, ನಮ್ಗೆ ಹಾಕಿಲ್ಲೇನ? ತಗೊಳ್ಳಿ, ತಗೊಳಕ್ಕ, ತಗೋ ತಗೋ ತಗೋ, ಕುಡಿಯೇ ಕುಡಿ. ಹ್ಞೂ, ನಾನು ತಗೊಂಬಂದಿರೋದು, ನಾನೇ ಕೈಸ್ಕೊಂಬಂದಿರೋದು. ಅತ್ತನೇ ಕೊಡು ಅಂತ ಹೇಳಿದ್ದು ಟೀನ, ಅದಕ್ಕೆ ಕೈಸ್ಕೊಂಬಂದಿನಿ. ಕುಡಿಯೇ ಕುಡಿ ಅಕ್ಕ, ಕುಡಿ ಅಕ್ಕ. ಹ್ಞೂ, ಮಗು ಚೆನ್ನಾಗಿ ಬೆಳೆಯುತ್ತೆ. ಟೀ ಕಾಫಿ ಎಲ್ಲ ರೂಢಿ ಮಾಡ್ಕೊಬೇಕಕ್ಕ, ಕುಡಿ ಅಕ್ಕ.
ಕುಡಿಯಕ್ಕ, ಕುಡಿ ಕುಡಿ ಕುಡಿ. ನಿಮ್ಮ ಅತ್ತೆ ಕೊಟ್ ಕಳ್ಸೋಳ, ಕುಡಿಯಕ್ಕ ಕುಡಿ. ಈಕೆ ಹೇಳ್ತಾಳಲ್ಲ ಕುಡಿ. ಹ್ಞೂ, ಅವ್ವ ಎಲ್ಲೋ ಹೊರಕ್ ಹೋಗೋಣ, ಏನು ಕೊಡ್ಬೇಡ ಬಿಡ್ಬೇಡ ಆಕಿಗ ಅಂತೇಳಿ. ಈಕೆ ಏನ್ ಅನ್ಕೊಂಬಂದಾಳ? ಆ ಈಕಿದೋಗಿರ ಸಾಕಾಗಕ್ಕಿಲ್ಲ, ಆಕಿದು ತೊಲಗಿಸ್ಬೇಕನ್ಕೊಂಬಂದಾಳೇನ ಈಕಿ. ಒಟ್ಟಿಗೆ ನಾನ ತಿಂತಾಳ, ಸಗಣಿ ತಿಂತಾಳ ಲೌಡಿ ಇವಳು. ಬಡಿ ಇನ್ನ ಕುಡಿ ಕುಡಿ, ಒಳ್ಳೆ ಹೇಳ್ತಾಳಲ್ಲ ಕುಡಿ, ಲೋಟ ಇಸ್ಕೊಂಡಿಯಲ್ಲ.
ಅಯ್ಯಯ್ಯೋ, ನಮ್ಮ ಸುಂದ್ರಿ ಅಕ್ಕ ಬಂದ್ಲಾ? ಅಯ್ಯೋ, ಈಕೆ ಯಾಕಪ್ಪ ಈಗ ಬರಕ್ ಹೋದ್ಲು? ಹಾಂ, ಸರಿಯಾಗಿ ಬಡ್ಸ್ಕೊಂತೀನಲ್ಲಪ್ಪ ಈಕಿ ಕೈಯಾಗ. ಯಾಕಾರ ಬಂದ್ಲು ಈಕೆ? ಟೀ ಕೊಟ್ಟು ಬರ್ಬೇಡ ಅನ್ಕೊಂಡ್ ಬಂದಿನಿ, ನಾನು ಕುಡಿಯಕ್ಕೆ ಹೋಗ್ತೀನಿ ಅಂತೇಳಿ. ಇವಳಿಂದ ಪಾಲಮಕ್ಕ ಬಂದ್ಬಿಟ್ಟಾಳಲ್ಲ ಈಕಿ.
ತಿರ್ಗ ಮೇ ಲೌಡಿ, ಇತ್ತಕ್ ತಿರ್ಗ. ಅದೇನೋ ಆಕಿ ಜೊತೆ ಮಾತಾಡ್ತಿದ್ದಲ್ಲ, ಇತ್ತಕ್ ತಿರ್ಗು. ಒಟ್ಟಿಗೆ ನಾನ ತಿಂತಿ ಸಗಣಿ ಗಿಗಣಿ ಏನಾರು ತಿಂತಿ ತಿರ್ಗೆ. ಹಾ, ನನ್ಗ ಟೀ ಕೊಟ್ಬಿಟ್ಟು ಕುಂತಿರಕ ಅಂತ ಹೇಳ್ಬಿಟ್ಟು ಆಕೆ ಟೀ ಕೊಡಕ್ ಬಂದಿ ಏನ ನೀನು?
ಅಯ್ಯೋ, ನೀವಿಬ್ರು ಏನು ಮಾತಾಡ್ತಿದ್ರೆ ಒಂದು ಅರ್ಥ ಇಲ್ಲ ಬಿಡ ಇಲ್ಲ. ಏನಾಯ್ತು? ಎದಕ್ಕಕ್ಕ ಸೌಂದರ್ಯ ಅಕ್ಕ, ಏ, ಸುಂದರಿ ಅಕ್ಕ, ಎದಕ್ಕ ಹಿಂಗೆ ಬಂದಿ? ಏನಾಯ್ತಕ್ಕ? ಅಯ್ಯೋ, ನನಗಂತೂ ದಿಗ್ಲುಡ್ತೈತಿ, ಏನಾಯ್ತು?
ಅಯ್ಯೋ, ಮಾತಾಡಕ್ಕೂ ಬಿಡಕ್ಕೂ ಏನೈತೆ ವೆಂಕಟೇಶ? ಆಕೆ ಕೈಯಾಗ ಹಿಡ್ಕೊಂಡಾಳ ಏನ್ರು ಅದು ಟೀ ಅಲ್ಲ ಕಾಪಿ. ಈಕಿ ನನ್ಗೂ ಕೈಸ್ಕೊಟ್ಟು ನಾನ ಕುಡಿತೀನಕ್ಕ ಅನ್ಬಿಟ್ಟು ಹೊರಗ್ ತಕೊಂಬಂದ್ಲು. ಇಲ್ಲಿ ನೋಡಿದ್ರ ನೀನು ಕೊಡ್ತಾವಳ ನಿನ್ ಹೆಂಡ್ರಗ. ಇವಳೇನೋ ಉದ್ದೇಶ ಇಟ್ಕೊಂಡ್ ಬರ್ತಾವಳೆ, ಇವಳು ಯಾಕೋ ಜಾಸ್ತಿ ಆಗೈತ್ ನೋಡು.
ಗೊತ್ತಾಗಿಲ್ವೇನೆ? ಗೊತ್ತಾಗಿಲ್ವಾ ನಿನಗೆ? ಅದು ನನ್ನ ಗಂಡ ನಂಗೆ ಪ್ರೀತಿಯಿಂದ ತಂದ್ಕೊಟ್ಟಿದ್ದು. ಹ್ಞೂ, ಲೋಟ ಅದು ಹೆಂಗ್ ಹೊಡೆದಾಕ್ಬಿಟ್ಟೆ ನೋಡಲ್ಲಿ, ಹೆಂಗ್ ಹೊಡೆದಾಗೈತೆ. ಒಟ್ಟಿಗೆ ನನ್ನ ತಿಂತಿ ಸಗಣಿ ಏನಾರು ತಿಂತೀಯ ನೀನು? ಹಾಂ, ಅದನ್ನ ರೆಡಿ ಮಾಡಿಸ್ಬೇಕಾದ್ರೆ ಎಷ್ಟು ಕಷ್ಟ ಐತೆ ಗೊತ್ತೇ ನಿನಗೆ? ಎಲ್ಲ ಹೊಡೆದು ಮಡ್ಬಿಟ್ಟಿದ್ಯಲ್ಲ ನೋಡೋದ್ರಲ್ಲಿ ಟೀನೇ ಖಾಲಿ ಆಗ್ಬಿಟ್ಟೈತೆ. ಅಷ್ಟು ಮಟ್ಟಿಗೆ ಎಲ್ಲ ಚೆಲ್ಲಿ ಹ್ಞೂ ಬೀಸ್ ಬೀಸಾಗಿ ಕುಂತ್ಕೊಂಡ್ಬಿಡ್ತಲ್ಲ ನಂದು. ನಂಗೆ ಗೊತ್ತಿಲ್ಲ, ನನಗೆ ಬೇಕೇ ಬೇಕು ನನ್ನ ಗ್ಲಾಸು ಕಣೆ.
ತಿರ್ಗೆ ಇತ್ತಕ ತಿರ್ಗು. ಹಾ, ಗೊತ್ತಾಗುತ್ತೆ ಎಲ್ಲಾರ್ಗು, ತಿರ್ಗು, ಗೊತ್ತಾಗುತ್ತೆ ಕಣ. ತಿರ್ಗು ಈ ಕಡೆ ತಿರ್ಗಂತ ಹೇಳಿದ್ದು.
ಏನೇ ಡುಮಕ್ಕ ನಿಂದು? ಹಾಂ, ಏನೋ ದೊಡ್ಡದು ಮಾತಾಡ್ತಿ, ಏನೋ ಚಿಕ್ಕವಳು ದೊಡ್ಡವಳು ಅಂದ್ಬಿಟ್ಟು ಮರ್ಯಾದೆ ಕೊಟ್ಟಷ್ಟು ನಿಂದು ಜಾಸ್ತಿ ಆಗ್ಬಿಟ್ಟೈತೆ. ಏನು ಹಾಂ ಕುಡಿತೀನಿ ಅಂತ ಬಂದೆ, ಪಾಪ ಅವಳಿಗೆ ಯಾರು ಕೈಸ್ ಕೊಡ್ತಾರೆ ಅಂದ್ಬಿಟ್ಟು ಕಾಪಿ ತಂದು ಕೊಟ್ಟನಪ್ಪ. ಅದೇ ನೀನು ಮಾತಾಡೋದು ನೂರು ಮಾತಾಡ್ತಿ. ನನಗೆ ನಾವು ಮಗು ಕಂಡ್ರು ಹೊಟ್ಟೆ ಕಿಚ್ಚಿಲ್ಲ, ಅವಳು ಕಂಡ್ರು ಹೊಟ್ಟೆ ಕಿಚ್ಚಿಲ್ಲ. ಟೀ ಕಾಪಿ ಕೊಡ್ಬೇಕಲ್ಲ, ಅವಳಿಗೆ ಯಾರು ಕೈಸ್ ಕೊಡ್ತಾರೆ, ಕೊಟ್ಟಿರ್ತಾರೆ ಇಲ್ವ ಅಂದ್ಬಿಟ್ಟು ಕಾಳಜಿ ಅಂತ ಅನ್ಕೊಟ್ರೆ ನೀನು ನನಗೆ ಬೈತಿಯಲ್ಲ.
ನೀನು ಏನಂದೆ? ನೀನು ನಿಮ್ಮಪ್ಪನ ಮನೆಯಿಂದ ಏನಾರು ತಂದಾಕ್ತಿದ್ಯಮ್ಮಿ? ಹಾ, ಡುಮ್ಮಕ್ಕ ಡುಮ್ಮಕ್ಕ ಅಂತಿ. ಏ, ನಾನ್ ನಮ್ಮ ಅವ್ವನ್ ಗುಣ ಹೊತ್ಕೊಂಡಿನಿ ಕಮ್ಮಿ, ನಮ್ಮ ಅವ್ವನ್ ದೇಹ ಹೊತ್ಕೊಂಡಿನಿ ನಾನು. ನನ್ನ ಇಷ್ಟ ಬಂದಾಗ ನಾನು ಇರ್ತೀನಿ. ನಿಮ್ಮ ಒಂದು ಒಂದಾರು ಹೊತ್ಕೊಂಡು ಏನ ನೀನು? ಹಾ, ಬರೀ ಕುತಂತ್ರಿ ಬುದ್ಧಿಗಳು ಹೊತ್ಕೊಂಡಿಯಲ್ಲ. ನಿಮ್ಮ ಮನ್ಯಾಗ ಯಾರಿದ್ರೆ ಅಂತ ಮನೆ ಕೆಲಸ ಮಾಡೋರು. ನಿಮ್ ದೊಡ್ಡವನ್ ಬುದ್ಧಿನ ಕಲ್ತ್ಕೊಂಡು, ನಿಮ್ ಜಯಮ್ಮನ್ ಬುದ್ಧಿಯ ನೀನು. ಹಾ, ಹೊರ್ಗಿನ್ ಬಂದರ್ ಬುದ್ಧಿನೇ ಕಲ್ತಿರೋದು ನೀನು. ಒಟ್ಟಿಗೆ ನನ್ನ ತಿಂತಿ ಸಗಣಿ ತಿಂತಿಲ್ಲ ಉಪರ್ ಮುಂಡೆ. ನನ್ನೇ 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 ಮಾತಾಡ್ತೀಯೇನು ನೀನು? ನೀನು ಉದ್ಧಾರ ಆಗಕ್ಕಿಲ್ವೇ? ಉದ್ಧಾರ ಆಗಕ್ಕಿಲ್ಲ, ಹಾಳಾಗೋಯ್ತಿದ್ಲ ಉಡಿ ನೀನು.
ಅಲ್ಲ, ನನ್ನ ಗಂಡನೇ ಒಂದು ಏಟ್ ಹೊಡೆದಿದ್ದಿಲ್ಲ, ನೀನೇ ಅವಳು ಹೊಡಿಯಕ್ಕ ಎದು ಕೊಡಿತಿ? ನೀನು ಹೊಡಿ ಅಂತಂದವ್ರು ಯಾರು? ಹೆಂಗೆ ನೋಯ್ತೈತೆ ಗೊತ್ತೇನ? ಕೆನ್ನೆ ಹಿಂಗೆ ಹೊಡಿಯೋದು ನೀನು? ಒಟ್ಟಿಗೆ ನನ್ನ ತಿಂತಿ ಸಗಡಿ ತಿಂತಿ. ಹ್ಞೂ, ಹೆಂಗೆ ಹೊಡೆದೆ ನೋಡು ನೀನು.
ನಿನ್ ಗಂಡ ನಿಂಗೆ ಹೊಡೆದಿದ್ರ ಇಷ್ಟೊಂದು ಮಾತುಗಳು ಬರ್ತಾನ ಇದ್ದಿಲ್ಲ. ನಿನ್ ಗಂಡ ಹೊಡೆದಿಲ್ಲಲ್ಲ, ಅದಕ್ಕೆ ದುರಂಕಾರ ತಿಕ್ಕ ಕೊಬ್ಬು ಜಾಸ್ತಿಯಾಗಿ ನಿನ್ಗೆ ಹಿಂಗೆ ಆಡ್ತಿದ್ದಿ. ಅದಾ ನಿಂಗೆ ಹೊಡೆದು ಬುದ್ಧಿ ಕಲ್ಸಿದ್ರೆ ನಿಮ್ಮ ಮನೆಯವನು ಈಟು ಇಷ್ಟು ಮಾತಾಡ್ತಿದ್ದಿಲ್ಲ ನೀನು. ನಾನೇ ಹೇಳ್ತೀನಿ ಕೇಳು, ನಿನ್ ಗಂಡ ಹೊಡೆದಿಲ್ಲಲ್ಲ, ಅದಕ್ಕೆ ಇಷ್ಟು ಕುಬೇರ ಗಿತ್ತಿ ಆಡ್ದಂಗೆ ಆಡ್ತಿ. ನಡಿ, ನಿಮ್ಮ ಮಟ್ಟಿಯ ಕೇಳ್ಕೊಂಡೋಗಿ ಹಾ ಅವನ್ನ ಎಲ್ಲ ಕರೆಸ್ತೀನಿ ಬಾ. ನೀನ್ ಯಾವನ ಕಾಪಿ ಟೀ ಕೊಡು ಅಂತ ಕರೆದವ್ರು ಆ ಹೆಣ್ಮಗಿಗ? ಹಾ, ನೀನ್ ಹಾಳಾಗಿರೋದಲ್ದೆ ಆ ಹೆಣ್ಮಗಿನ ಮುಗಿನೂ ಹಾಳು ಮಾಡ್ಬೇಕಂತ ಕುಂತಿ ಏನ ನೀನು? ಸಗಣಿ ಹಾಕೊಳ್ಳೆ. ಹಾ, ಸಗಣಿ ತಕಲ್ಲ ಉಡಿ ಮುಂಡೆ ನೀನು ನಾಟಕ ಮಾಡ್ತೀಯೇನ? ನಿನ್ ಕೈಯಾಗ ಸಗಣಿ ಬಚ್ಚಿಸಿದ್ರೆ ಬುದ್ಧಿ ಕಲಿಯೋದ್ ನಡಿ. ಏನ್ ನೃತ್ಯ, ಇನ್ನೊಂದ್ಸರಿ ಉಳೇನೆ ಕೊಟ್ರು ತಂದು ಕುಡಿಬೇಡ. ಹಾ, ಯಾರಾದ್ರೂ ಅಲ್ಲಿ ಹತ್ರ ಅಷ್ಟೇ. ಲಕ್ಷ್ಮತಿ ಹೇಳ್ ಕಲ್ಸಿಲ್ಲೇನ? ಹಾ, ನಾನ್ ಕೊಟ್ರು ಕುಡಿಬಾರ್ದು, ಅವು ಕೊಟ್ರು ಕುಡಿಬಾರ್ದು, ಯಾರು ಕೊಟ್ರು ಕುಡಿಬಾರ್ದು. ನಿಂಗೆ ಏನ್ ಬೇಕು ಮನ್ಯಾಗ ಮಾಡ್ಕೊಂಡು ಕುಡಿಬೇಕಂತೇಳಿ ನಿಂಗೂ ಗೊತ್ತಾಗಕ್ಕಿಲ್ಲ ಬಿಡು. ಹಾ, ಹೆಣ್ಣು ಯಾವ ಅಗ್ರವಾಗಿದ್ಯೋ ನೀನಂತೂ ಕಾಣಿ.
ಅಯ್ಯೋ, ನಂಗೇನು ಗೊತ್ತಿತ್ತಕ್ಕ? ಹಾಂ, ಈಕೆ ಕಾಪಿ ತಂದು ಕೊಡ್ತಾಳೆ ಅಂದ್ಬಿಟ್ಟು ಟೀ ಕಡಕ ಟೀ ಅತ್ತನೇ ಕೊಟ್ಟು ಕಳ್ಸು ಅಂದಿದ್ದು ಅಂದ್ಲ, ಅದಕ್ಕೆ ಕೊಡಕ್ಕೆ ಹೋಗಿದ್ದು ನಾನು. ಕುಡಿ ಅಂತದ್ದು ಇಲ್ಲ ಅಂದ್ರೆ ಯಾರು ಕುಡಿಸ್ತಿದ್ರು? ಹಾಂ, ಇಂಥ ನಾಟಕ ಮಾಡ್ತಾರೆ ಅಂದ್ರೆ ನನ್ನ ಮಕ್ಳ ಮ್ಯಾಗ ಏನೋ ಕಣ್ಣಿಟ್ಟಾರ. ಬೇಡ ಕಣೆ ನೃತ್ಯ, ಕುಡಿಯಕ್ಕೆ ಹೋಗ್ಬೇಡ ಇನ್ಮ್ಯಾಗ.
ಬಾರೇ ಬಾ, ನಿನ್ ಗಂಡಂತ ಕೇಳ್ಕೊಂಡು ಹೋಯ್ತೀನಿ ಲೌಡಿ, ಬಾ ನಿನ್ಗ. ಹಾ, ಅವನ ಸರಿ ಬುದ್ಧಿ ಕಲ್ಸಕ್ ಬಾ.
ಅಯ್ಯೋ ಬಿಡೆ ಬಿಡೆ ಅಕ್ಕ ಬಿಡೆ, ಎದಕ್ಕೆ ಹಿಂಗೆ ಹೇಳ್ಕೊಂಡೈತಿ ಬಿಡೆ.
ನಿನ್ನ ಎಳ್ಕೊಂಡೋಗಿ ನಿನ್ ಗಂಡನ ಹತ್ರ ಒಪ್ಸಿಲ್ಲ ಅಂದ್ರೆ ನೀನ ಬುದ್ಧಿ ಕಲಿಯೋದು. ಬಾ ಅಮ್ಮ, ನೀನು ಮಾಡಿಸ್ತೀನಿ ಬಾ.
ನೋಡಲ್ಲ ಶಿವು, ನೋಡಲ್ಲ, ನಿನ್ನ ಹೆಂಡತಿ ಶಾಂತಿ ಆಗೋಳ್ನ ನೋಡಲ್ಲ, ಹೆಂಗವಳೆ ನೋಡಲ್ಲ. ಅಯ್ಯೋ, ನಂಗ ಹೊಟ್ಟೆ ಉರಿತೈತಿಕಲ್ಲ. ನಿಮ್ಮ ಅವ್ವನ್ ನೋಡ್ಕೊಳಕ್ ಬಂದು ಆಕಿನೇ ಬಿದ್ದು ಸಾಯ ಹೊಟ್ಕಾಗ್ಬಿಡ್ತಲ್ಲ. ನಂಗ ಹೊಟ್ಟೆ ಉರಿತೈತಿಕಲ್ಲ ಮಗನೇ.
ಏ ಅಲ್ಲ ಕಣಪ್ಪ, ನೀನೇನು ಹೇಳ್ತಿದ್ದಿ? ಏ ಎಡ್ತಿ ಆಗೋಳು ಅಂದ್ರ ಇನ್ನೇನಪ್ಪ, ನಿನ್ಗೆ ಎಂಟ್ರಾಗೋಳೆ ತಾನೆ. ಹ್ಞೂ, ನೋಡು, ನಿಮ್ಮ ಅವನ್ನ ನೋಡ್ಕೊಳಕ್ ಬಂದೋಳು ಯಾವ ಥರ ಬಿದ್ಬಿಟ್ಲು. ನಿಮ್ಮ ಅವಂಗಂತೂ ಕಾಲು ಕೈ ಸ್ವಾಧೀನ ಇಲ್ಲ, ಇಳಿತಾಳೋ ಪಳಿತಾಳೋ ನನಗಂತೂ ಒಂದು ಅರ್ಥ ಆಯ್ತಿಲ್ಲ ಕಲ ಮಗ.
ಪಾಪ ಹುಡುಗಿಗೆ, ಹುಡುಗಿ ಬಿದ್ಬಿಟ್ಟವಳ, ಎದ್ದೇಳಲ್ವ? ನನ್ನ ನೋಡ್ಕೊಳಕ್ ಬಂದು ಅವಳು ಎದ್ದಿಲ್ವಾ?
ಯವ್ವ ಯವ್ವ, ನೀನು ಮಾತಾಡ್ತಿದ್ದೀನಿ, ಯವ್ವ ನೀನು ಮಾತಾಡ್ತಿದ್ದೀನಿ, ಅವಳ ಬಗ್ಗೆ ಮಾತಾಡ್ತಿದ್ದೀನಿ ಯವ್ವ ನೀನು. ಅಯ್ಯೋ, ಅವಳಿಗೇನು ಆಗಿಲ್ಲ ಕಣೆ, ಚೆನ್ನಾಗಿರ್ತಾಳ ಅವಳು. ಯವ್ವ ಯವ್ವ, ಏನೇ ಹಿಡ್ಕೊಂತೀನಿ, ಎಳಿಯಕ್ಕೆ ಹೋಗಿ ಬಿದ್ಕಿದ್ಬಿಟ್ಟೆ. ಈರೇ ಈರೇ, ನೀನೇನೆ ಹಿಂಗೆ ಪುಟ್ಟಕ್ಕೆ ಹೇಳ್ಬಿಟ್ಟೆ. ಈರೇ ಯವ್ವ, ನಿಧಾನಕ್ಕೆ ಹಿಡ್ಕೊಂತೀನಿ ಇರೇ ಯವ್ವ.
ಪಾಪ ಹುಡುಗಿ, ಹುಡುಗಿ ನನ್ನ ನೋಡ್ಕೊಳಕ್ ಬಂದು ಬಿದ್ದೋದ್ಲ. ಅಯ್ಯೋ, ನನ್ನ ಸೊಸೆ ಮುದ್ದು, ನನ್ನ ಸೊಸೆ ಅವ್ವ ನೀನು, ನನ್ನ ಸೊಸೆ, ನನ್ನ ನೋಡ್ಕೊಕ್ ಬಂದಿರೋ ಮಹಾಲಕ್ಷ್ಮಿ. ಕಣ್ಬಿಡೆ, ಕಣ್ಬಿಡೆ ಮಣ್ಣಿ, ಕಣ್ಬಿಡೆ.
ಏ ನೋಡಿ, ಇಲ್ಲಿ ನಾನು ಬದುಕಿನಿ. ನೀವು ಕಂಡ್ಬಿಡ್ತೀರಾ ಇಲ್ವೋ ಅಂದ್ಬಿಟ್ಟು ನಾವ್ ಯಾಕೆ ಮಾಡಿದ್ದು? ನಾವೇ ನಿಮ್ಮ ಮನೆಯವರುವೆ. ನೀವು ನಗಬೇಕು, ನೀವು ಅಳ್ಬೇಕು, ನಿಮ್ಮಲ್ಲಿರೋ ದುಃಖ ಎಲ್ಲ ಹೊರಕ್ ಹಾಕ್ಬೇಕು ಅಂತ ಹೇಳಿ ನಾವು ಮಾಡಿದ್ದ. ಅದ್ಕ ನೋಡಿ ಹೆಂಗ್ ಅಳ್ತಿದ್ದೀರಾ. ನಿಮ್ ಕಾಲ್ ಮೇಲೆ ನೀವೇ ನಿಂತ್ಕೊಂಡಿದ್ದೀರಾ. ನಾನು ಇದಕ್ಕೋಸ್ಕರನೇ ಬಂದಿದ್ದು ನಿಮ್ಮ ಮನೆಗೆ, ನಿಮ್ ಕಾಲ್ ಮೇಲೆ ನೀವು ನಿಂತ್ಕೊಬೇಕು, ಹುಷಾರಾಗ್ಬೇಕು ಅಂತೇಳಿ. ಇವಾಗ ನೋಡಿ ಯಾವ ತರ ಹುಷಾರಾಗಿದ್ದೀರಾ ನೀವು.
ಅಲ್ಲ, ಇವಳು ಮಾಡಿದ ಇಟ್ಟೊತ್ತು ಯಾಕೆ ಯಾವಾಗ ಇವಳು ಮಾಡಿದ್ಲು? ಹಾಂ, ನಾನು ಒಂದ ಮಾಡಕ್ಕೆ ಹೋದ್ನಲ್ಲ, ಆಗೇನಾರು ಮಾತಾಡ್ಕೊಂಬಿಟ್ಟವಳೆ ನಮ್ಮ ಅಪ್ಪನ ಇವಳು ಅನ್ಸುತ್ತೆ. ಏನು ಮಾತಾಡ್ಕೊಂಡ್ರಪ್ಪ ಇವರು? ನಮ್ಮ ಅಪ್ಪನ ಕೇಳ್ತೀನಿ. ಹಾಂ, ನಮ್ಮವ್ವ ಎದ್ದ ಬಿಟ್ಲು. 7 ದಿನ ನಾನು ಬಿದ್ದಾಗ ನಮ್ಮವ್ವ ಎದ್ದಿಲ್ಲ. ಆಕೆ ಬದುಕಳ ಇಲ್ಲ ಅಂತ ತಕ್ಷಣ ಏನು ಕಂಡುಬಿಟ್ಟು ಹತ್ತು ಬಿಟ್ಟುತ್ತೆ. ಲಿಗ ಕೊಟ್ಟು ಈ ಕೆಳಕ್ಕೆ ಇಳಿದು ನಡ್ಕೊಂಡ್ ಬಂದಳು ನಮ್ಮವ್ವ. ಯವ್ವ, ಆಕೆಯಾಗ ಏನಪ್ಪ ಬರೈತಿ? ಹಾಂ ಅಪ್ಪ, ಹಾಂ ಅಪ್ಪ, ನಾನು ಇಲ್ಲೇ ನಿಂತಿದ್ನ, ನೀವು ಯಾವಾಗ ಆ್ಯಕ್ಟ್ ಮಾಡಕ್ಕೆ ಒಪ್ಕೊಂಡೆ? ಏನಾಯ್ತಿಲ್ಲಿ? Flash back. ಅಲ್ಲ, ನಮ್ಮವ್ವ ನೋಡ್ಕೊಳಕ ನಂಗೆ ಇಷ್ಟು ತ್ರಾಸ ಆಗಲಿಲ್ಲ, ಈಕೆ ನೋಡ್ಕೊಳಕ್ಕೆ ಏನು ತ್ರಾಸ ಆಗ್ತೈತಪ್ಪ ನಂಗೆ? ಮೂರೊತ್ತು ಈಕಿನ ಕುಂತ್ಕೊಬೇಕು. ನಮ್ಮವ್ವ ಅಂದ್ರೆ ಸುಮ್ಮನೆ ಕುಂತವಾರ ಕೂತ್ಕೊಳ್ಳೋಳು. ಇವಳು ಏನಾರು ಬಿದ್ದಿದ್ಬಿಟ್ಟ ಅದೊಂದು ನನ್ನ ತಲೆ ಮ್ಯಾಗ. ಅವತ್ತು ನಾ ಬಡ್ದೀನಿ, ಇವ್ರು ಸಾವ್ಕಾರ ಮಾವ ಬಂದು ನನಗೆ ಬಡಿತಾನೆ ಅಷ್ಟೇ. ಹ್ಞೂ, ಮೀಸೆ ಮಾಮ, ಮೀಸೆ ಮಾಮ. ಅಲ್ಲ ಕಲ್ಲ, ಅವ್ರ ಮೀಸೆ ಮಾವಂಗೆ ಏನ್ಲ ಉತ್ತರ ಕೊಡೋದು? ಹೆಣ್ಮಗ ಎದ್ದೇಳ್ತಾನೆ ಇಲ್ವಲ್ಲ, ಏನು ಮಾಡೋದು ಅಂತ ಅರ್ಥ ಆಯ್ತಿಲ್ವಲ್ಲ ಪಾಪ. ಯಪ್ಪ, ಈಕಿನ ನೋಡ್ಕ ರಾತ್ರಿಯಿಂದ ನೋಡ್ಕೊಂಡು ನೋಡ್ಕೊಂಡು ನನಗೆ ಬಂದು ಅರ್ಜೆಂಟ್ ಆಗೈತೆ, ನಾನು ಹೋಗಿ ಬರ್ತೀನಿ. ಹ್ಞೂ, ಈಕೆ ಹತ್ರ ನಿಂತ್ಕ ಯಪ್ಪ, ನನಗಂತೂ ಬ್ಯಾಸರ ತೊಗೊಬಿಟ್ಟೈತಿ, ಇಲ್ಲ ನಿಂತ್ಕೊ ಬರ್ತೀನಿ. ಸರಿ, ಹೋಗಿ ಬರೋಕು, ಪಟ ಪಟ್ನ ಬರೋಕು, ಬೇಗ ಬಾ ಜಟ್ನ. ಹ್ಞೂ, ಅಲ್ಲ ನಿಂತ್ಕೊಂಬೇಡ, ಬಚ್ಚ ಮನೆಗೆ ಹೋಗಿ ಫೋನ್ ನೋಡ್ಕೊಂಡು ನಿಂತಿರ್ತೀರಿ ಬಡ್ಡೆ ತವ ನೀವು. ಹಾಂ, ಪಟ್ ಪಟ್ನ ಬಾ, ಬಚ್ಚ ಮನೆಗೆ ಹೋಗು, ಬಾತ್ರೂಮಾಗ ಹೋಗು, ಮಧು ಹಾಕೊಂಡೋಗಿ ಅದು ಹೋಗಿ ಫೋನ್ ನೋಡ್ಕೊಂಡು ಕುತ್ಕೊಳ್ಳೋದು ತೋ ಬಡತವ ಹೋರಿ. ಏ ಯಪ್ಪ, ನನ್ನ ಮದುಗಿದು ಎಲ್ಲ ತಿನ್ನಕ್ಕಿಲ್ಲ, ಅಲೋ ಅಡ್ಕೆ ಮಾತ್ರ ತಿನ್ನೋದು. ಆ ಅಡ್ಕೆ ಒಂದು ತಿಂತೀನಿ, ಯಾಕೆ ಹೋಯ್ತಿ ಬಿಡು, ಆಯ್ತು, ಅದನ್ನ ತಿನ್ನಕ್ಕಿಲ್ಲ, ಬಿಟ್ಬಿಡ್ತೀನಿ. ಸರಿ ಹೋಗು ಚಟ್ನ ಬರೋಗ, ಹೆಣ್ಮಗಿ ನೋಡ್ಕೊಳ್ಳುವಂತೆ ಹೋಗು. ಅಯ್ಯೋ ಅಯ್ಯೋ, ನೀನೇನು ಮಗ ಎತ್ ಕೂತಿದ್ದಿ? ಇರೋ, ಶಿವನ್ ಹೋಗ್ತೀನಿ ಶಿವಪ್ಪನ. ಹ್ಞೂ, ಅವನು ಖುಷಿ ಆಗ್ತಾನೆ. ಎತ್ ಕುಂತೀಯಲ್ಲ, ಚೆನ್ನಾಗಿದ್ಯಾ ನೀನು?
ಅಯ್ಯೋ, ನಿಮ್ಮ ಮಗನ ಜೊತೆ ಏನು ಹೇಳ್ಬೇಡ್ರಿ. ನಿಮ್ಮ ಹೆಂಡ್ತಿ ಹುಷಾರಾಗ್ಬೇಕು ತಾನೆ? ನಾನು ಹೇಳ್ದಂಗೆ ಕೇಳ್ರಿ. ಹ್ಞೂ, ನಾ ಮಕ್ಕಂಡಿರ್ತೀನಿ, ಅವಾಗ ನೀವು ಇಷ್ಟ ಅನ್ಬೇಕಾಗಿರೋದು. ನನ್ನ ಸೊಸೆ, ಅಯ್ಯೋ ಸೊಸೆ ಮುದ್ದು ಹಿಂಗ ಆಗ್ಬಿಟ್ಟಲ್ಲ, ಬಿಟ್ಬಿಟ್ಟಲ್ಲವ್ವ, ಅಯ್ಯೋ ಎದೇಳವ್ವ ಅಂತೇಳಿ ಗೋಳಾಡ್ರಿ. ಅವಾಗ ನಿಮ್ಮ ಹೆಂಡ್ರ ಎದ್ದಿ ಅಳ್ಳಿಲ್ಲ ಅಂದ್ರೆ ನನ್ನ ಮಾತು ಏನಂತ ಕೇಳ್ರಿ. ನಾನು ಹೇಳ್ದಂಗೆ ಮಾಡ್ಬೇಕು ಸಾವ್ಕಾರ, ಇಲ್ಲ ಅಂದ್ರೆ ನಾನು ನೋಡ್ರಿ, ನಾನು ಹೊಟ್ಟಿಂದ ಬಿಟ್ಬಿಟ್ಟು ಹೋಗ್ಬಿಡ್ತೀನಿ.
ಅಲ್ಲ ಮಣಿ, ಹಿಂಗಂದ್ರೆ ನನ್ನ ನೆಂಟರು ದಿಟಾನ ಹುಷಾರಾಯ್ತಾಳೆ. ನೀನು ಹೇಳ್ತಿರೋ ದಿಟಾನೆ ಹುಷಾರಾಯ್ತಾಳೆ.
ಅಯ್ಯೋ, ನಾವು ಪ್ಲಾನ್ ಕೊಡ್ತೀವಿ, ಸಕ್ಸಸ್ ಮಾಡಿ ನೋಡಿ ಅಷ್ಟೇ. ನಿಮ್ಮ ಮಗ ಬರ್ತಾ ನಾನು ಹೇಳ್ದಂಗ ಮಾಡ್ರಿ. ನೀನ್ ಎನ್ರು ಬಂದ ತಕ್ಷಣ ಆಕಿ ನೆನ್ನೆಯಿಂದನೂ ಬಂದಿಲ್ಲ, ಬತ್ತಾಳ. ಅಯ್ಯೋ, ನನ್ನ ಸೊಸೆ ಮುದ್ದೆ ಹಿಂಗ ಆಗ್ಬಿಡ್ತಲ್ವ ನಿನ್ಗ ಅಂತಂದ್ರಿ ಅಷ್ಟೇ. ಅವ್ರಿಗೆ ಸೊಸೆರಂದ್ರೆ ಭಾಳ ಇಷ್ಟ ಅನ್ನೋದು ನಾನು ಕೇಳೀನಿ. ಯಾರು ಗೊತ್ತಾ ಹೇಳಿದ್ದು? ಅವ್ರೇನು ಬದ್ರಿ ಅಂತ ಇದಾರಲ್ಲ, ಅವ್ರು ಹೇಳಿದ್ದು. ನನ್ನ ಜೊತೆ ಕೇಳಿರೋದು ಕೇಳೀನಿ. ನಾನು ಹೇಳ್ದಂಗ ಮಾಡಿ ಅಷ್ಟೇ ಸೌಕರ್ಯ.
ಹ್ಞೂ, ಸರಿ ಸರಿ ಕಣೋ, ಸರಿ ಸರಿ. ಮಕ್ಕ ಮಕ್ಕ, ನಾನು ಮಾಡ್ತೀನಿ ಹಂಗೆ ಮಕ್ಕ. ಈಕೆ ಹುಷಾರ್ ಆಗ್ತಾಳೆ ಇಲ್ವಪ್ಪ? ಅಯ್ಯೋ, ಅವ್ವ ಏನೋ ಬತ್ತಿರಂಗ ಅವಳೆ. ಬಂಡಿ ಇದು ಚೇರ್ದು ದಬ ದಬ ಅಂತ ಇದು ಬತ್ತಾಳೇನು. ಥು. ಎಲ್ಲ ಭಗವಂತನ ಇಚ್ಛೆ ನೋಡಮ್ಮ ಇರಪ್ಪ. ಹೆಂಗೆ ಮಗನೇ? ಹಾ, ನನ್ನ ಸೊಸೆ ನನಗೂ ಬಂದು ಆಕ್ಟಿಂಗ್ ಕೊಟ್ಬಿಟ್ಟಳು ನೋಡಿ. ನಿಮ್ಮ ಅವ್ವ ನಿನ್ ಕಾಲ್ ಅವಳ ಕಾಲ್ನಾಗ ಹಾಕಿ ನಿಂತಾಳ, ಯಾವ ಥರ ನಿಂತಾಳ. ಹ್ಞೂ, ನೀನು ಎಷ್ಟು ದಿನ ಸಾಧಿಸ್ತಾ ಇರೋದ, ಈ ಹೆಣ್ಮಗ ಬಂದು ಒಂದು ವಾರಕ್ಕೆ ಸಾಧಿಸ್ತು ನೋಡು. ನಿಮ್ಮ ಅವ್ವನ ಎದ್ ನಿಲ್ಸಿಸಿ ಎಳ ಥರ ಮಾಡೋಳ. ಅವಳ ನೋವೆಲ್ಲ ಹೊರಕಕ್ಕಂಗ್ ಮಾಡೋಳು. ನಿಮ್ಮ ಅವ್ವ ನಾಳೆ ನಾಳೆಗೆಲ್ಲ ಹುಷಾರಾಗ್ಬಿಡ್ತಾಳೆ ನೋಡ್ಕ. ನಾನು ಅಂತ ಇಟ್ಟಾನು ಬಿದ್ದು ಆರಾಮಿಲ್ವೇನೋ ಅನ್ಕಂಡು. ಓ, ಈಕೆ ಭಾಳ ನಾಟಕ ಮಾಡ್ತಾಳಪ್ಪ. ಆದ್ರೂ ಹೆಂಗೋ ನಮ್ಮ ಅವ್ವ ಬತ್ಕೊಳ್ಳಲ್ಲ, ನನ್ಗೆ ಅದಾ ಖುಷಿ ಆಗ್ಬಿಡ್ತು. ಈ ಖುಷಿ ಮುಂದೆ ಇನ್ನೇನು ಇಲ್ಲ. ನಾನಂತೂ ಒಳ್ಳೆ ಎತ್ಕೊಂಡು ಕುಣ್ದು ಬಿಡ್ಬೇಕನ್ನಷ್ಟು ಆಯ್ತೈತಿ. ಇವರೆಲ್ಲ ಹೋಲಿ, ಆಮೇಲೆ ಎತ್ಕೊಂಡು ಕುಣ್ದು ಬಿಡ್ತೀನಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.